ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ ಐದು. ನಾಯಕತ್ವದ ದಾರಿ ನಯವಲ್ಲ. ಡಾರ್ಜಿಲಿಂಗಿನಲ್ಲಿ ಸುಮಾರು ಒಂದು ತಿಂಗಳನ್ನು ಕಳೆದು ಸ್ವಾಮೀಜಿಯವರು ತಮ್ಮ ಪರಿವಾರದೊಂದಿಗೆ ಕಲ್ಕತ್ತಕ್ಕೆ ಹಿಂದಿರುಗಿದರು. ಆದರೆ ಆಗ ಕಲ್ಕತ್ತದಲ್ಲಿ ಉರಿ ಬಿಸಿಲು. ಈಗಲಾದರೂ ಸ್ವಾಮೀಜಿ ಕೆಲವು ಭಾಷಣಗಳನ್ನು ಮಾಡಬಹುದೆಂದು ಕಲ್ಕತ್ತದ ಜನ ಆಸೆಯಿಂದ ನಿರೀಕ್ಷಿಸಿಕೊಂಡಿದ್ದರು. ಆದರೆ ಕಲ್ಕತ್ತದ ಆ ಉರಿ ಬಿಸಿಲಿನಲ್ಲಿ ಸ್ವಾಮೀಜಿ ಭಾಷಣ ಮಾಡುವ ಪ್ರಶ್ನೆಯೇ ಇರಲಿಲ್ಲ. ಮಠದಲ್ಲಿ ಕೆಲ ದಿನಗಳ ಮಟ್ಟಿಗಷ್ಟೇ ಇದ್ದು ಮತ್ತೆ ಹಿಮಾಲಯ ಪ್ರದೇಶಕ್ಕೆ ಹೊರಟು ಬಿಡಬೇಕೆಂಬುದೇ ಅವರ ಯೋಜನೆಯಾಗಿತ್ತು. ಸ್ವಾಮೀಜಿಯವರು ಮಠದಲ್ಲಿದ್ದಾಗ ಬೇರೆಲ್ಲ ಕಡೆಗಳಿಗಿಂತಲೂ ಆನಂದದಿಂದ ಇದ್ದರು. ತಮ್ಮ ಪ್ರೀತಿಯ ಸೋದರ ಸನ್ಯಾಸಿಗಳೊಂದಿಗೆ ಹಾಗೂ ನೆಚ್ಚಿನ ಶಿಷ್ಯರೊಂದಿಗೆ ಒಡನಾಡುವುದು ಅವರಿಗೆ ಬಹಳ ಪ್ರಿಯವಾದದ್ದು. ಇಂತಹ ಶುದ್ಧ ಹೃದಯದ ತ್ಯಾಗಿಗಳೊಂದಿಗೆ ನಾಗರಿಕತೆಯ ಎಲ್ಲ ಶಿಷ್ಟಾಚಾರಗಳನ್ನು ಬದಿಗಿಟ್ಟು ಸರಳವಾಗಿ ಸರಸವಾಗಿ ಇರುವುದೆಂದರೆ ಅವರಿಗೆ ತುಂಬ ಇಷ್ಟ. ಸ್ವಾಮೀಜಿಯವರ ವೈರಾಗ್ಯ ಪ್ರಚೋದಕವಾದ ಸ್ಫೂರ್ತಿದಾಯಕವಾದ ಮಾತುಗಳನ್ನು ಕೇಳಿದ ಹಲವಾರು ಯುವಕರು ಮಠಕ್ಕೆ ಸೇರಿಕೊಂಡಿದ್ದರು. ಇವರಿಗೆಲ್ಲ ಸ್ವಾಮೀಜಿ ವಿವಿಧ ವಿಷಯಗಳಲ್ಲಿ ತರಬೇತಿ ನೀಡಿದರು. ಭಗವದ್ಗೀತೆ, ವೇದಾಂತಗಳ ಮೇಲೆ ತರಗತಿಗಳನ್ನು ತೆಗೆದುಕೊಂಡರು. ಸ್ವಾಮೀಜಿ ಅಮೆರಿಕದಲ್ಲಿದ್ದಾಗಲೇ ನಾಲ್ವರು ಬ್ರಹ್ಮಚಾರಿಗಳು ಮಠಕ್ಕೆ ಸೇರಿಕೊಂಡಿದ್ದರು. ಅವರು ಇತರ ಹಿರಿಯ ಸನ್ಯಾಸಿಗಳಿಂದ ಅನೇಕ ವರ್ಷಗಳ ಕಾಲ ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡೆದಿದ್ದರು. ಈ ಬ್ರಹ್ಮಚಾರಿಗಳು ಸ್ವಾಮಿ ವಿವೇಕಾನಂದರಿಂದಲೇ ಸನ್ಯಾಸ ಸ್ವೀಕರಿಸಲು ಬಯಸಿದ್ದರು. ಅವರು ಸನ್ಯಾಸ ಸ್ವೀಕಾರಕ್ಕೆ ತಕ್ಕ ಅರ್ಹತೆಯನ್ನು ಪಡೆದಿರುವುದನ್ನು ಗಮನಿಸಿದ ಸ್ವಾಮೀಜಿ ಅವರಿಗೆ ಸನ್ಯಾಸ ನೀಡಿ ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಲು ಸಂತೋಷದಿಂದ ಒಪ್ಪಿಕೊಂಡರು. ಆದರೆ ಈ ನಾಲ್ವರು ಶಿಷ್ಯರ ಪೈಕಿ ಒಬ್ಬನಿಗೆ ಮಾತ್ರ ಸನ್ಯಾಸ ಕೊಡಕೂಡದು ಎಂದು ಕೆಲವು ಹಿರಿಯ ಸನ್ಯಾಸಿಗಳು ಕಟುವಾಗಿ ಹೇಳಿದರು. ಅವನ ಹಿಂದಿನ ಚರಿತ್ರೆ ಚೆನ್ನಾಗಿಲ್ಲವೆಂಬುದು ಅವರ ದೂರು. ಆ ಸನ್ಯಾಸಿಗಳ ಮಾತನ್ನು ಕೇಳಿ ಸ್ವಾಮೀಜಿ ವ್ಯಗ್ರಗೊಂಡು ಹೇಳಿದರು, ಏನಿದೆಲ್ಲ? ಪತಿತರನ್ನು ನಾವೇ ದೂರ ಮಾಡಿದರೆ ಅವರನ್ನು ಕಾಪಾಡುವವರು ಯಾರು? ಅಲ್ಲದೆ ಒಬ್ಬ ಮನುಷ್ಯ ತಾನು ಇನ್ನು ಮುಂದೆ ಉತ್ತಮ ಜೀವನ ನಡೆಸಬೇಕೆಂಬ ಇಚ್ಛೆಯಿಂದ ಈ ಮಠಕ್ಕೆ ಸೇರಬೇಕೆಂದು ಬಂದಾಗಲೇ ಸ್ಪಷ್ಟವಾಗುತ್ತದೆ ಅವನ ಉದ್ದೇಶ ಒಳ್ಳೆಯದೇ ಆಗಿದೆ ಎಂದು. ಆದ್ದರಿಂದ ನಾವು ಅವನ ಉದ್ಧಾರಕ್ಕೆ ನೆರವಾಗಲೇಬೇಕು.
ಒಂದು ವೇಳೆ ಅವನ ಶೀಲ ಚೆನ್ನಾಗಿಲ್ಲವೆಂದೇ ಇಟ್ಟುಕೊಳ್ಳಿ, ಆದರೂ ನಿಮಗೆ ಅವನನ್ನು ತಿದ್ದಿ ಪರಿವರ್ತನೆಗೊಳಿಸಲು ಸಾಧ್ಯವಿಲ್ಲದಿದ್ದರೆ ನೀವು ಈ ಕಾಷಾಯವನ್ನು ಧರಿಸಿದ್ದೇಕೆ? ಈ ಗುರುಸ್ಥಾನಕ್ಕೆ ಬಂದದ್ದಾದರೂ ಏಕೆ? ಹೀಗೆ ಸ್ವಾಮೀಜಿ ಆ ಶಿಷ್ಯನ ಸಂಪೂರ್ಣ ಜವಾಬ್ದಾರಿಯನ್ನು ತಾವೇ ವಹಿಸಿಕೊಂಡರು. ಆದರೆ ಸ್ವಾಮಿ ವಿವೇಕಾನಂದರು ಮಾತ್ರ ಹಾಗೆ ಹೇಳಬಹುದು, ಹಾಗೆ ಅಂಥವರಿಗೆಲ್ಲ ಸನ್ಯಾಸ ಕೊಡಬಹುದು. ಈಗ ಅದೆಲ್ಲ ಸಾಧ್ಯವಿಲ್ಲ. ಶೀಲದಲ್ಲಿ ಸ್ವಲ್ಪ ಕುಂದುಕೊರತೆ ಕಂಡುಬಂದರೂ ರಾಮಕೃಷ್ಣ ಮಹಾಸಂಘದಲ್ಲಿ ಅಂಥವರಿಗೆ ಪ್ರವೇಶ ಸಿಗಲಾರದು. ಚೊಕ್ಕ ಬಂಗಾರವನ್ನು ಮಾತ್ರವೇ ಸ್ವೀಕರಿಸುವ ಪ್ರಯತ್ನ ನಡೆಯುತ್ತಿದೆ ಇಂದು. ಅಂತೂ ಸ್ವಾಮೀಜಿ ಆ ನಾಲ್ವರಿಗೆ ಸನ್ಯಾಸ ಕೊಡಲು ನಿರ್ಧರಿಸಿದರು. ಸನ್ಯಾಸ ದೀಕ್ಷೆಯ ದಿನ ಬಂದಿತು. ಅಂದು ಸ್ವಾಮೀಜಿ ಆ ದೀಕ್ಷಾರ್ಥಿಗಳ ಮುಂದೆ ತ್ಯಾಗ ಜೀವನದ ವೈಭವವನ್ನು ಉಜ್ವಲವಾಗಿ ವರ್ಣಿಸಿದರು. ಆಗ ಅವರ ಕಣ್ಣುಗಳಲ್ಲಿ ಅಗ್ನಿ ಪ್ರಜ್ವಲಿಸುತ್ತಿತ್ತು. ಅವರಾಡಿದ ಶಬ್ದಗಳು ಶಿಷ್ಯರ ಹೃದಯದಲ್ಲಿ ನವಸ್ಫೂರ್ತಿಯನ್ನು ತುಂಬುತ್ತಿದ್ದವು. ತ್ಯಾಗ ಜೀವನದ ಮಹತ್ವದ ಬಗ್ಗೆ ಸ್ವಾಮೀಜಿ ಸುದೀರ್ಘವಾಗಿಯೇ ಮಾತನಾಡಿದರು. ಮಾತಿನ ಕೊನೆಯಲ್ಲಿ ತಮ್ಮ ಭಾವನೆಯ ಸಾರವನ್ನೇ ಸುರಿಸಿದರು. ಸ್ವಾಮೀಜಿ ಹೇಳಿದರು, ನೆನಪಿಡಿ, ಸನ್ಯಾಸಿಗಳ ಜೀವನವೆಂಬುದು ಕೇವಲ ತಮ್ಮ ಸ್ವಂತ ಮುಕ್ತಿಗಲ್ಲದೆ ಇತರರ ಶ್ರೇಯಸ್ಸಿಗಾಗಿಯೂ ಮುಡಿಪಾಗಿರಬೇಕು. ಆತ್ಮನೋ ಮೋಕ್ಷಾರ್ಥಂ ಜಗದ್ಧಿತಾಯ ಚ. ಸನ್ಯಾಸಿಯ ಜನ್ಮವೇ ಜಗತ್ತಿನ ಹಿತಕ್ಕಾಗಿ. ಸನ್ಯಾಸಿಯ ತ್ಯಾಗ ಜೀವನ ಕೋಟಿಗಟ್ಟಲೆ ನಿರ್ಭಾಗ್ಯರ ದುಃಖವನ್ನು ದೂರಗೊಳಿಸುವುದಕ್ಕಾಗಿ. ಸನ್ಯಾಸಿಯ ತ್ಯಾಗ ಜೀವನವು ವಿಧವೆಯರ ಕಣ್ಣೀರನ್ನು ಒರೆಸುವುದಕ್ಕಾಗಿ. ಸನ್ಯಾಸಿಯ ಜೀವವು ಪುತ್ರ ಶೋಕದಿಂದ ಪ್ರಲಾಪಿಸುತ್ತಿರುವ ಮಾತೆಯರ ಹೃದಯಕ್ಕೆ ಸಾಂತ್ವನ ನೀಡುವುದಕ್ಕಾಗಿ. ಸನ್ಯಾಸಿಯ ಜೀವನವು ಅಜ್ಞಾನಿಗಳಿಗೆ, ದೀನ ದಲಿತ ಅಸಹಾಯಕರಿಗೆ ಜೀವನೋಪಾಯವನ್ನು ಕಲ್ಪಿಸಿ ಅವರನ್ನು ಸ್ವಾವಲಂಬಿಗಳನ್ನಾಗಿಸುವುದಕ್ಕಾಗಿ. ಸನ್ಯಾಸಿಯ ಜೀವನವು ಮೇಲು ಕೀಳು, ಬಡವ ಬಲ್ಲಿದ ಎಂಬ ತಾರತಮ್ಯವಿಲ್ಲದೆ ಶಾಸ್ತ್ರಗಳ ಬೋಧನೆಯನ್ನು ಪ್ರಸಾರ ಮಾಡುವುದಕ್ಕಾಗಿ. ಸನ್ಯಾಸಿಯ ಜೀವನವು ಸಕಲ ಜೀವರಲ್ಲಿ ಪರಬ್ರಹ್ಮವೆಂಬ ಸಿಂಹವನ್ನು ಜಾಗೃತಗೊಳಿಸುವುದಕ್ಕಾಗಿ. ಸನ್ಯಾಸಿಯು ಈ ಜಗತ್ತಿನಲ್ಲಿ ಜನ್ಮವೆತ್ತಿರುವುದು ಇದಕ್ಕಾಗಿಯೇ.
ಎಂದು ನುಡಿದರು. ಅನಂತರ ಸ್ವಾಮೀಜಿ ತಮ್ಮ ಸೋದರ ಸನ್ಯಾಸಿಗಳತ್ತ ತಿರುಗಿ ಉದ್ಗರಿಸಿದರು, ನೆನಪಿಡಿ, ಈ ಎಲ್ಲ ಧ್ಯೇಯೋದ್ದೇಶಗಳನ್ನು ಪರಿಪೂರ್ಣಗೊಳಿಸುವುದಕ್ಕಾಗಿಯೇ ನಾವು ಹುಟ್ಟಿರುವುದು. ಇದಕ್ಕಾಗಿ ನಾವು ನಮ್ಮ ಪ್ರಾಣಗಳನ್ನೇ ಬಲಿಯಾಗಿಸೋಣ. ಏಳಿ, ಎದ್ದೇಳಿ ಮತ್ತು ಇತರರನ್ನೂ ಎಬ್ಬಿಸಿ ಎಚ್ಚರಗೊಳಿಸಿ. ಸನ್ಯಾಸ ಜೀವನದ ಮಹಾದರ್ಶವನ್ನು ಈಡೇರಿಸಿ. ನೀವು ಅತ್ಯುನ್ನತ ಗುರಿಯನ್ನು ಮುಟ್ಟುವುದು ಖಂಡಿತ. ಈಗ ಸ್ವಾಮೀಜಿ ಸನ್ಯಾಸ ಸ್ವೀಕರಿಸುತ್ತಿದ್ದ ಶಿಷ್ಯರತ್ತ ತಿರುಗಿ ಮತ್ತೆ ಹೀಗೆಂದರು, ನೀವು ನಿಮ್ಮ ಸರ್ವಸ್ವವನ್ನೂ ತ್ಯಾಗ ಮಾಡಬೇಕು. ನಿಮ್ಮ ಸ್ವಂತ ಸುಖ ಸೌಲಭ್ಯಗಳ ಕಡೆಗೆ ಗಮನ ಕೊಡಲೇಬಾರದು. ಕಾಮಿನಿ ಕಾಂಚನವನ್ನು ವಿಷದಂತೆ ನೋಡಬೇಕು. ಹೆಸರು ಕೀರ್ತಿಗಳನ್ನು ಕೊಳಕು ಅಮೇಧ್ಯದಂತೆ ಭಾವಿಸಬೇಕು. ಸಮ್ಮಾನ ವೈಭವಗಳನ್ನು ರೌರವ ನರಕವೆಂದು ಭಾವಿಸಬೇಕು. ನಾವು ಉಚ್ಚಕುಲದವರು, ಉನ್ನತ ಸ್ಥಾನದಲ್ಲಿರುವವರು ಎಂಬ ಭಾವನೆಯನ್ನು ಮದ್ಯಪಾನಕ್ಕೆ ಸಮನಾದ ಪಾಪದಂತೆ ಭಾವಿಸಬೇಕು. ಇನ್ನು ಮೇಲೆ ನೀವು ಲೋಕಗುರುಗಳಾದ್ದರಿಂದ ಮತ್ತು ಆತ್ಮಜ್ಞಾನಕ್ಕಾಗಿ ನಿಮ್ಮ ಜೀವನವನ್ನು ಮುಡಿಪಾಗಿಟ್ಟವರಾದ್ದರಿಂದ ನೀವು ನಿಮ್ಮ ಮುಕ್ತಿಗಾಗಿ ಮತ್ತು ಜಗತ್ತಿನ ಹಿತಕ್ಕಾಗಿ ಮಾತ್ರವೇ ಜೀವಿಸಬೇಕು. ಇವುಗಳನ್ನೆಲ್ಲ ಮಾಡಲು ನೀವು ನಿಮ್ಮ ಸಮಸ್ತ ಶಕ್ತಿಯನ್ನು ಉಪಯೋಗಿಸಿ ಪ್ರಯತ್ನಿಸಬಲ್ಲಿರೇನು? ಚೆನ್ನಾಗಿ ಪರ್ಯಾಲೋಚಿಸಿದ ಮೇಲೆ ಮಾತ್ರವೇ ಈ ಮಾರ್ಗಕ್ಕೆ ಬನ್ನಿ. ನಿಮ್ಮ ಹಿಂದಿನ ಪ್ರಾಪಂಚಿಕ ಜೀವನಕ್ಕೆ ಹಿಂದಿರುಗಲು ಈಗಲೂ ಸಮಯವಿದೆ. ನನ್ನ ಆಜ್ಞೆಗಳನ್ನು ಚಾಚೂ ತಪ್ಪದೆ ಪರಿಪಾಲಿಸಲು ಸಿದ್ಧರಾಗಿರುವಿರೇನು? ನಿಮ್ಮನ್ನೀಗ ಒಂದು ಭಯಂಕರ ವ್ಯಾಘ್ರದ ಮುಂದೆ ಅಥವಾ ಘಟಸರ್ಪದ ಮುಂದೆ ನಿಲ್ಲುವಂತೆ, ಇಲ್ಲವೇ ಗಂಗೆಗೆ ಧುಮುಕಿ ಒಂದು ಮೊಸಳೆಯನ್ನು ಹಿಡಿದು ತರುವಂತೆ ನಾನು ಹೇಳಿದರೆ ಅದರಿಂದ ನಿಮಗೇ ಒಳಿತು ಎಂದು ತಿಳಿದು ತಕ್ಷಣ ವಿಧೇಯತೆಯಿಂದ ನಾನು ಹೇಳಿದಂತೆ ಮಾಡಬಲ್ಲಿರೇನು? ನಿಮ್ಮನ್ನೆಲ್ಲ ನಾನೀಗ ಅಸ್ಸಾಮಿನ ಟೀ ತೋಟದ ಮಾಲೀಕರಿಗೆ ಮಾರಿ ನೀವು ನಿಮ್ಮ ಜೀವಮಾನ ಪರ್ಯಂತ ಅಲ್ಲೇ ಕೂಲಿ ಮಾಡಿ ಸಾಯಿರಿ ಎಂದು ಹೇಳಿದರೆ, ಅಥವಾ ನೀವೆಲ್ಲ ಉಪವಾಸ ಮಾಡಿ ಮರಣವನ್ನಪ್ಪುವಂತೆ ಆಜ್ಞೆ ಮಾಡಿದರೆ, ಅಥವಾ ಸಣ್ಣ ಉರಿಯಲ್ಲಿ ಬಿದ್ದು ನಿಧಾನವಾಗಿ ಪ್ರಾಣತ್ಯಾಗ ಮಾಡುವಂತೆ ಹೇಳಿದರೆ, ಅದು ನಿಮ್ಮ ಒಳ್ಳೆಯದಕ್ಕೆ ಎಂದು ಭಾವಿಸಿ ತಕ್ಷಣ ಮರುಮಾತಿಲ್ಲದೆ ನಾನು ಹೇಳಿದಂತೆ ಮಾಡಬಲ್ಲಿರೇನು?
ಎಂದು ನುಡಿದರು. ಆ ನಾಲ್ವರು ಬ್ರಹ್ಮಚಾರಿಗಳು ಶಿರಬಾಗಿ ಈ ಮಾತುಗಳಿಗೆ ಸಮ್ಮತಿ ಸೂಚಿಸಿದರು. ಆದರೆ ಅವರು ಸ್ವಾಮೀಜಿ ಸುಮ್ಮನೆ ತಮ್ಮನ್ನು ಪರೀಕ್ಷಿಸುವುದಕ್ಕಾಗಿ ಹಾಗೆ ಹೇಳಿದರೇ ಹೊರತು ನಿಜವಾಗಿಯೂ ಗಂಗೆಗೆ ಹಾರುವಂತಾಗಲಿ ಬೆಂಕಿಗೆ ಬೀಳುವಂತಾಗಲಿ ಹೇಳಲಾರರೆಂಬ ಭರವಸೆ ಇದ್ದುದರಿಂದ ಹಾಗೆ ತಲೆಯಾಡಿಸಿದ್ದಲ್ಲ. ಅವರು ಸ್ವಾಮೀಜಿಯವರ ಆಜ್ಞೆಯನ್ನು ನಿಶ್ಚಯವಾಗಿಯೂ ಪಾಲಿಸಬಲ್ಲ ಧೀರರೇ ಆಗಿದ್ದರು. ಅಲ್ಲದೆ ಸ್ವಾಮೀಜಿ ಕೂಡ ಸುಮ್ಮನೆ ಮಾತಿಗಾಗಿ ಆಡಿದ ಮಾತಲ್ಲ ಅದು. ಸಂದರ್ಭ ಬಂದರೆ ಹಾಗೆ ಮಾಡುವಂತೆ ಹೇಳಿಬಿಡುವವರೇ. ಮಹಾಮಡಿವಂತರಾದ, ಅದರಲ್ಲೂ ತಮ್ಮ ಸೋದರ ಸನ್ಯಾಸಿಗಳಾದ ಸ್ವಾಮಿ ರಾಮಕೃಷ್ಣಾನಂದರಿಗೆ ಅವರು ಮುಸಲ್ಮಾನರ ಅಂಗಡಿಯಿಂದ ಬ್ರೆಡ್ಡು ತರುವಂತೆ ಹೇಳಲಿಲ್ಲವೇ? ಅಂದು ಸ್ವಾಮೀಜಿಯವರಿಂದ ಸನ್ಯಾಸ ದೀಕ್ಷೆಯನ್ನು ಪಡೆದುಕೊಂಡ ಆ ಅದೃಷ್ಟಶಾಲಿ ಯುವಕರೆಂದರೆ ಕಾಳಿಕೃಷ್ಣ ಬಸು, ಕನ್ಹಾಯ್ ಸೇನ್, ಸುಶೀಲ್ ಚಕ್ರವರ್ತಿ ಹಾಗೂ ಯೋಗೇಂದ್ರನಾಥ ಚಟರ್ಜಿ. ಇವರ ಸನ್ಯಾಸನಾಮಗಳು ಕ್ರಮವಾಗಿ ಸ್ವಾಮಿ ವಿರಜಾನಂದ, ಸ್ವಾಮಿ ನಿರ್ಭಯಾನಂದ, ಸ್ವಾಮಿ ಪ್ರಕಾಶಾನಂದ ಹಾಗೂ ಸ್ವಾಮಿ ನಿತ್ಯಾನಂದ. ಇವರ ಪೈಕಿ ಯೋಗೇಂದ್ರನಾಥ ಸ್ವಾಮೀಜಿಯವರಿಗಿಂತಲೂ ದೊಡ್ಡವನು. ಈತ ಬಾರಾನಾಗೋರ್ ಮಠದ ದಿನಗಳಿಂದಲೂ ಆ ಗುರುಭಾಯಿಗಳಿಗೆಲ್ಲ ಪರಿಚಿತನಾದವನು. ಆ ಸನ್ಯಾಸಿಗಳಿಗೆ ಆಹಾರಕ್ಕೆ ಏನೇನೂ ಇಲ್ಲದಿದ್ದ ಸಂದರ್ಭಗಳಲ್ಲೆಲ್ಲ ಈತ ಅವರ ನೆರವಿಗೆ ಬಂದು ಭಿಕ್ಷೆ ಒದಗಿಸುತ್ತಿದ್ದ. ಕಾಳಿಕೃಷ್ಣ ಕಲ್ಕತ್ತದ ಸಿಮ್ಲಾ ಪ್ರದೇಶದವನು. ಒಂದು ಸ್ವಾರಸ್ಯದ ಸಂಗತಿ ಏನೆಂದರೆ, ಬಾಲಕ ನರೇಂದ್ರ ಮರಕೋತಿಯಾಡುತ್ತಿದ್ದಾಗ ಬ್ರಹ್ಮರಾಕ್ಷಸನ ಹೆಸರು ಹೇಳಿ ಅವನನ್ನು ಹೆದರಿಸಲು ನೋಡಿದ ವೃದ್ಧರು ಕಾಳಿಕೃಷ್ಣನ ತಾತನೇ. ಈ ಸನ್ಯಾಸ ದೀಕ್ಷೆ ಸಮಾರಂಭವು ಸ್ವಾಮೀಜಿಯವರ ಪಾಲಿಗೆ ತಮ್ಮ ಗೌರವಾರ್ಥವಾಗಿ ನಡೆದ ಎಲ್ಲ ಸಮಾರಂಭಗಳಿಗಿಂತಲೂ ಹೆಚ್ಚು ಸಂತೋಷಪ್ರದವಾಗಿತ್ತು, ಹೆಚ್ಚು ಹೃದಯಸ್ಪರ್ಶಿಯಾಗಿತ್ತು. ಏಕಿರಬಹುದು? ಇತರ ಸಮಾರಂಭಗಳಿಗೆ ಸಾವಿರಾರು ಜನ, ಲಕ್ಷಗಟ್ಟಲೆ ಜನ ಬಂದರು, ಗೌರವ ತೋರಿದರು, ಚಪ್ಪಾಳೆ ತಟ್ಟಿದರು, ಬಿನ್ನವತ್ತಳೆ ಓದಿದರು, ಹೊರಟು ಬಿಟ್ಟರು. ಆದರೆ ಯಾರು ತಂದೆ ತಾಯಿ ಬಂಧು ಬಳಗ ಇಷ್ಟ ಮಿತ್ರ ಕಾಮ ಕಾಂಚನಗಳನ್ನು ತ್ಯಾಗ ಮಾಡಿ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಜಗತ್ತಿನ ಹಿತಕ್ಕಾಗಿ ಮುಂದೆ ಬಂದಿದ್ದಾರೋ ಅಂತಹ ಈ ನಾಲ್ಕು ಜನರೇ ಸರ್ವಶ್ರೇಷ್ಠರಲ್ಲವೇ? ಅಲ್ಲದೆ ಸ್ವಾಮೀಜಿಯವರ ಕೆಲಸವೇನಾದರೂ ಕೈಗೂಡಬೇಕಾದರೆ ತ್ಯಾಗಿಗಳಾದ ಜನರಿಂದ ಆಗಬೇಕಾಗಿದೆಯೇ ಹೊರತು ಹಾರ ಹಾಕಿ ಚಪ್ಪಾಳೆ ತಟ್ಟುವವರಿಂದಲ್ಲ.
ಆಲಂಬಜಾರ್ ಮಠದಲ್ಲಿ ಮೇ ತಿಂಗಳ ಮೊದಲ ವಾರದಲ್ಲಿ ಇನ್ನೊಂದು ದೀಕ್ಷೆ ನೀಡುವ ಕಾರ್ಯಕ್ರಮ ನಡೆಯಿತು. ಸ್ವಾಮೀಜಿಯವರು ಶರತ್ಚಂದ್ರ ಚಕ್ರವರ್ತಿ ಹಾಗೂ ಸುಧೀರ್ ಚಕ್ರವರ್ತಿ ಎಂಬಿಬ್ಬರಿಗೆ ಮಂತ್ರದೀಕ್ಷೆ ನೀಡಿದರು. ಸುಧೀರ್ ಹಿಂದಿನ ತಿಂಗಳಷ್ಟೇ ಮಠಕ್ಕೆ ಸೇರಿದ್ದರು. ಇವರು ಸುಶೀಲ್ ಚಕ್ರವರ್ತಿಯ, ಅಂದರೆ ಪ್ರಕಾಶಾನಂದರ ಅಣ್ಣ. ಮುಂದೆ ಇವರು ಸ್ವಾಮಿ ಶುದ್ಧಾನಂದರೆಂಬ ಹೆಸರನ್ನು ಪಡೆದರು. ಸ್ವಾಮೀಜಿಯವರ ಭಾಷಣಗಳನ್ನು ಕೇಳಿ ಪ್ರಭಾವಿತರಾದ ಇವರು ಇನ್ನು ಲೌಕಿಕದಲ್ಲಿ ನಿಲ್ಲ ನಿಲ್ಲಲು ಸಾಧ್ಯವಾಗದೆ ಕಾಲೇಜು ವಿದ್ಯಾಭ್ಯಾಸವನ್ನು ಬದಿಗೊತ್ತಿ ಮಠಕ್ಕೆ ಧಾವಿಸಿ ಬಂದು ಸ್ವಾಮೀಜಿಯವರ ಪದತಲದಲ್ಲಿ ಶರಣಾದವರು. ಅವರ ಶ್ರದ್ಧೆಯನ್ನು ಕಂಡು ಸ್ವಾಮೀಜಿಯವರಿಗೆ ಬಲು ಹಿಗ್ಗು. ಮಂತ್ರೋಪದೇಶ ಪಡೆದ ಶರತ್ಚಂದ್ರನಿಗೆ ಸ್ವಾಮೀಜಿ ಹೇಳುತ್ತಾರೆ, ನಿನ್ನೊಳಗೆ ಶ್ರದ್ಧೆಯನ್ನು ಜಾಗೃತಗೊಳಿಸಿಕೋ ಮತ್ತು ನಿನ್ನ ದೇಶಬಾಂಧವರಲ್ಲೂ ಶ್ರದ್ಧೆಯನ್ನು ಜಾಗೃತಗೊಳಿಸು. ಸತ್ಯವನ್ನರಿಯಲು ಎಲ್ಲ ಬಂಧನಗಳಿಂದ ಪಾರಾಗಿ ಮುಕ್ತಿಯನ್ನು ಹೊಂದಲು ಯತ್ನಿಸು. ಅವಶ್ಯಕತೆ ಬಿದ್ದರೆ ನಚಿಕೇತನಂತೆ ಯಮನ ಬಳಿಗೂ ಹೋಗು. ಎಲ್ಲ ಬಗೆಯ ಭಯವೇ ಮೃತ್ಯು. ನಿನ್ನ ಮುಕ್ತಿಗಾಗಿ ಹಾಗೂ ಜಗದ್ಹಿತಕ್ಕಾಗಿ ಸರ್ವ ಸಮರ್ಪಣ ಮಾಡಿಕೊಳ್ಳಲು ನೀನು ಇಂದಿನಿಂದಲೇ ಸಿದ್ಧನಾಗು. ಇಲ್ಲದಿದ್ದರೆ ಈ ಅಸ್ಥಿಮಾಂಸಗಳ ಗೂಡನ್ನು ಸುಮ್ಮನೆ ಹೊತ್ತುಕೊಂಡು ತಿರುಗಾಡುವುದರಿಂದೇನು ಪ್ರಯೋಜನ? ವೃತ್ರಾಸುರನನ್ನು ಸಂಹರಿಸಲು ದಧೀಚಿಯ ಬೆನ್ನೆಲುಬಿನಿಂದ ತಯಾರಿಸಲಾದ ವಜ್ರಾಯುಧದಿಂದ ಮಾತ್ರವೇ ಸಾಧ್ಯವೆಂದು ತಿಳಿದ ದೇವತೆಗಳು ಅವನನ್ನು ಅದಕ್ಕಾಗಿ ಪ್ರಾರ್ಥಿಸಿಕೊಂಡಾಗ ದಧೀಚಿಯು ತನ್ನ ಬೆನ್ನೆಲುಬನ್ನೇ ತೆಗೆದುಕೊಟ್ಟಂತೆ ಅಗ್ನಿಮಂತ್ರೋಪದೇಶವನ್ನು ಪಡೆದ ನೀವು ಕೂಡ ಭಗವಂತನಿಗಾಗಿ ಮಹಾತ್ಯಾಗಕ್ಕೆ ಸಿದ್ಧರಾಗಿರಬೇಕು. ನಿಮ್ಮ ಶರೀರವನ್ನು ಜಗತ್ತಿನ ಹಿತಕ್ಕಾಗಿ ಮೀಸಲಾಗಿಡಲು ಸಿದ್ಧರಾಗಿರಬೇಕು. ಹೀಗೆ ನುಡಿದರು. ಸ್ವಾಮೀಜಿಯವರಿಗೆ ನಿಸ್ವಾರ್ಥ ಭಾವನೆಯಿಂದ ಇತರರ ಒಳಿತಿಗಾಗಿ ಶ್ರಮಿಸುವವರ ಮೇಲೆ ವಿಶೇಷ ಆದರ. ಮೇ ಮೊದಲ ವಾರದಲ್ಲಿ ಒಂದು ದಿನ ಅವರು ಗೌರಿಮಾ ಸ್ಥಾಪಿಸಿದಂತಹ ಮಹಾಕಾಳಿ ಪಾಠಶಾಲೆಗೆ ಭೇಟಿ ನೀಡಿದರು. ಶಾಲೆಯನ್ನು ಸಂಪೂರ್ಣವಾಗಿ ನೋಡಿ ಅವರು ವೀಕ್ಷಕರ ಪುಸ್ತಕದಲ್ಲಿ ಬರೆದರು, ಮಾತಾಜಿಯವರು ನಮ್ಮ ನಗರದಲ್ಲಿ ಪ್ರಾರಂಭಿಸಿದ ಈ ಘನವಾದ ಕಾರ್ಯವನ್ನು ನೋಡಿ ನನಗೆ ಬಹಳ ಆನಂದವಾಯಿತು. ನಿಜಕ್ಕೂ ಈ ಕಾರ್ಯ ಸರಿಯಾದ ಮಾರ್ಗದಲ್ಲಿ ಮುನ್ನಡೆಯುತ್ತಿದೆ ಎಂದು ನನಗನಿಸುತ್ತದೆ. ಯಾವ ತಂದೆ ತಾಯಂದಿರು ತಮ್ಮ ಹೆಣ್ಣು ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಗನುಗುಣವಾಗಿ ವಿದ್ಯಾಭ್ಯಾಸ ಕೊಡಿಸಲು ಇಚ್ಛಿಸುತ್ತಾರೋ ಅವರೆಲ್ಲರ ಸಂಪೂರ್ಣ ಬೆಂಬಲವು ಈ ಸಂಸ್ಥೆಗೆ ಸಲ್ಲಬೇಕು.
ಎಂದು ಬರೆದರು. ಅಲ್ಲಿಂದ ವಾಪಸ್ಸು ಬರುವಾಗ ಸ್ವಾಮೀಜಿ ಶರತ್ಚಂದ್ರನ ಬಳಿ ಹೇಳಿದರು, ನಮ್ಮ ಸ್ತ್ರೀಯರಿಗೆ ಧರ್ಮ, ಕಲೆ, ವಿಜ್ಞಾನ, ಗೃಹಕೃತ್ಯ, ಅಡಿಗೆ, ಹೊಲಿಗೆ, ಕಸೂತಿ, ಆರೋಗ್ಯಶಾಸ್ತ್ರ ಇವುಗಳ ಮುಖ್ಯಾಂಶಗಳನ್ನು ಕಲಿಸಬೇಕು. ಇವರೆಲ್ಲ ಕಾದಂಬರಿ ಪತ್ತೇದಾರಿಗಳನ್ನು ಮುಟ್ಟಲು ಬಿಡಬಾರದು. ಈ ದಿಸೆಯಲ್ಲಿ ಮಹಾಕಾಳಿ ಪಾಠಶಾಲೆ ಒಳ್ಳೆಯ ಕೆಲಸ ಮಾಡುತ್ತಿದೆ. ಆದರೆ ಕೇವಲ ಪೂಜಾ ವಿಧಾನವನ್ನು ಕಲಿಸಿದರೆ ಸಾಲದು. ಅವರಿಗೆ ಸಿಗುವ ವಿದ್ಯಾಭ್ಯಾಸವು ಎಲ್ಲ ವಿಷಯಗಳಲ್ಲೂ ಅವರಿಗೆ ಬೆಳಕು ನೀಡುವಂತಿರಬೇಕು. ತರುಣಿಯರ ಮುಂದೆ ಯಾವಾಗಲೂ ಆದರ್ಶ ಸ್ತ್ರೀಯರ ವ್ಯಕ್ತಿತ್ವವನ್ನಿರಿಸಬೇಕು. ಈ ಆದರ್ಶ ವ್ಯಕ್ತಿತ್ವಗಳು ಸ್ತ್ರೀಯರಲ್ಲಿ ತೀವ್ರ ನಿಸ್ವಾರ್ಥತೆಯ ಭಾವವನ್ನು ಪ್ರಚೋದಿಸುವಂತಿರಬೇಕು. ಭಾರತೀಯ ಮಹಿಳೆಯರು ಸೀತಾ, ಸಾವಿತ್ರಿ, ದಮಯಂತಿ, ಲೀಲಾವತಿ, ಮೀರಾ ಇವರೇ ಮೊದಲಾದ ಆದರ್ಶ ಸ್ತ್ರೀಯರ ಜೀವನದ ಬೆಳಕಿನಲ್ಲಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳುವಂತಿರಬೇಕು. ಹೀಗೆ ಹೇಳಿದರು. ಸ್ವಾಮೀಜಿ ಕಲ್ಕತ್ತಕ್ಕೆ ಬಂದಾಗಲೆಲ್ಲ ಬಲರಾಮ ಬಾಬುವಿನ ಮನೆಯಲ್ಲಿ ಕೆಲಕಾಲ ನಿಲ್ಲುತ್ತಿದ್ದರು. ಅಲ್ಲಿ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರು ಹಾಗೂ ಗೃಹಸ್ಥ ಶಿಷ್ಯರು ಒಟ್ಟಾಗಿ ಕಲೆತು ವಿಶ್ವಾಸದಿಂದ ಭಾವವಿನಿಮಯ ಮಾಡಿಕೊಳ್ಳುತ್ತಿದ್ದರು. ಈಗ ಡಾರ್ಜಿಲಿಂಗಿನಿಂದ ಹಿಂದಿರುಗಿದ ಸ್ವಾಮೀಜಿ ಎಲ್ಲ ಸನ್ಯಾಸಿ ಶಿಷ್ಯರ ಹಾಗೂ ಗೃಹಿ ಭಕ್ತರ ಸಭೆಯೊಂದನ್ನು ಕರೆದರು. ಹಿಂದೆಯೇ ನೋಡಿದಂತೆ ಆಧ್ಯಾತ್ಮಿಕ ಹಾಗೂ ಲೌಕಿಕ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಸ್ತರಗಳಲ್ಲಿ ಜನಸೇವೆ ಸಲ್ಲಿಸುವುದಕ್ಕಾಗಿ ಒಂದು ಸಂಘವನ್ನು ಸ್ಥಾಪಿಸಬೇಕು ಮತ್ತು ಆ ಸಂಘದ ಸೇವಾ ಕಾರ್ಯದಲ್ಲಿ ಸನ್ಯಾಸಿಗಳು, ಭಕ್ತರು ಹಾಗೂ ಸಾರ್ವಜನಿಕರು ಭಾಗವಹಿಸುವಂತಿರಬೇಕು ಎಂಬುದು ಸ್ವಾಮೀಜಿಯವರ ಮಹದಾಸೆಯಾಗಿತ್ತು. ಡಾರ್ಜಿಲಿಂಗಿನಲ್ಲಿ ನಡೆದ ಸಭೆಯಲ್ಲಿ ಈ ಅಭಿಪ್ರಾಯವನ್ನು ಎಲ್ಲರೂ ಅನುಮೋದಿಸಿದ್ದರು. ಈಗ ಅದನ್ನು ಕಲ್ಕತ್ತದ ಸಮಸ್ತ ಭಕ್ತವೃಂದದ ಮುಂದಿಟ್ಟು ಅವರ ಬೆಂಬಲವನ್ನು ಪಡೆದುಕೊಳ್ಳುವ ಉದ್ದೇಶದಿಂದ ಈ ಸಭೆಯನ್ನು ಕರೆಯಲಾಗಿತ್ತು. ಮೇ ಒಂದನೇ ತಾರೀಕು ಶನಿವಾರ ಬಲರಾಮ ಬಾಬುವಿನ ಮನೆಯಲ್ಲಿ ಸಭೆ ಸೇರಿತು. ಅಲ್ಲಿ ನೆರೆದಿದ್ದವರನ್ನು ಉದ್ದೇಶಿಸಿ ಸ್ವಾಮೀಜಿ ಮಾತನಾಡಲಾರಂಭಿಸಿದರು. ದೇಶ ದೇಶಾಂತರಗಳನ್ನು ಸಂಚರಿಸಿ ಬಂದ ನಾನು ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಏನೆಂದರೆ, ಸರಿಯಾದ ಸಂಘಟನೆಯಿಲ್ಲದೆ ನಾವು ಯಾವುದೇ ಘನವಾದ ಹಾಗೂ ಶಾಶ್ವತವಾದ ಕಾರ್ಯವನ್ನು ಸಾಧಿಸಲಾರೆವು. ಆದರೆ ಭಾರತದಂತಹ ದೇಶದಲ್ಲಿ, ಅದರಲ್ಲೂ ನಾವು ಈಗಿರುವ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕು ಬಾಧ್ಯತೆಗಳಿರುವಂತಹ, ಬಹುಮತದಿಂದ ನಿರ್ಧಾರಗಳನ್ನು ಕೈಗೊಳ್ಳುವಂತಹ ಪ್ರಜಾಪ್ರಭುತ್ವದ ರೀತಿಯ ಸಂಘವನ್ನು ಸ್ಥಾಪಿಸುವುದು ತರವಲ್ಲವೆಂದು ನನಗನಿಸುತ್ತದೆ.
ಪಾಶ್ಚಾತ್ಯ ರಾಷ್ಟ್ರಗಳ ವಿಷಯವೇ ಬೇರೆ. ನಮ್ಮ ರಾಷ್ಟ್ರದಲ್ಲೂ ಕೂಡ ವಿದ್ಯಾಭ್ಯಾಸವು ಸಾಕಷ್ಟು ಹರಡಿ ನಾವು ನಮ್ಮ ಸ್ವಾರ್ಥವನ್ನು ತ್ಯಾಗ ಮಾಡಲು ಕಲಿತಾಗ ಮತ್ತು ನಾವು ನಮ್ಮ ವೈಯಕ್ತಿಕ ಆಶೋತ್ತರಗಳನ್ನು ಮೀರಿ ವಿಶಾಲ ಭಾರತದ ಹಿತದ ಕಡೆಗೆ ಗಮನ ಹರಿಸಬಲ್ಲವರಾದಾಗ ನಾವು ಕೂಡ ಪ್ರಜಾಪ್ರಭುತ್ವ ತತ್ವದ ಮೇಲೆ ಕಾರ್ಯನಿರ್ವಹಿಸಲು ಸಾಧ್ಯವಾಗಬಹುದು. ಆದ್ದರಿಂದ ಈಗ ನಮ್ಮ ಸಂಘಕ್ಕೆ ಒಬ್ಬರು ನಿರ್ದೇಶಕರಿರಬೇಕು ಮತ್ತು ಆ ನಿರ್ದೇಶಕರ ಆಜ್ಞೆಗೆ ಸರ್ವರು ವಿಧೇಯರಾಗಿರಬೇಕು. ಬಳಿಕ ಸಕಾಲದಲ್ಲಿ ಈ ಸಂಘವು ಅದರ ಸಮಸ್ತ ಸದಸ್ಯರ ಅಭಿಪ್ರಾಯ ಹಾಗೂ ಸಮ್ಮತಿಯ ಮೇರೆಗೆ ನಡೆದುಕೊಂಡು ಬರುವಂತಾಗುತ್ತದೆ. ಈ ಸಂಘವು ನಾವು ಯಾರ ಹೆಸರಿನಲ್ಲಿ ಸರ್ವಸಂಗ ಪರಿತ್ಯಾಗ ಮಾಡಿ ಸನ್ಯಾಸಿಗಳಾಗಿರುವೆವೋ, ಯಾರನ್ನು ನೀವು ಅಂದರೆ ಗೃಹಸ್ಥರು ನಿಮ್ಮ ಜೀವನಾದರ್ಶವನ್ನಾಗಿ ಮಾಡಿಕೊಂಡು ಈ ಜಗತ್ತಿನಲ್ಲಿ ಗೃಹಸ್ಥ ಧರ್ಮವನ್ನು ನಿರ್ವಹಿಸುತ್ತಿರುವಿರೋ, ಯಾರ ಪವಿತ್ರ ನಾಮವು ಮತ್ತು ಯಾರ ಅಸದೃಶ ಅದ್ಭುತ ಜೀವನದ ಪ್ರಭಾವವು ಅವರು ಪರಿನಿರ್ಯಾಣ ಹೊಂದಿದ ಕೇವಲ ಹನ್ನೆರಡೇ ವರ್ಷಗಳಲ್ಲಿ ಪ್ರಾಚ್ಯ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಯಾರೂ ಊಹಿಸಿರದಿದ್ದ ರೀತಿಯಲ್ಲಿ ಹರಡಿತೋ ಅಂಥವರ ಹೆಸರನ್ನು ಧರಿಸುತ್ತದೆ. ಆದ್ದರಿಂದ ಈ ಸಂಘಕ್ಕೆ ರಾಮಕೃಷ್ಣ ಮಿಷನ್ ಎಂಬ ಹೆಸರಿರಲಿ. ನಾವು ಆ ಪ್ರಭುವಿನ ಕೇವಲ ಸೇವಕರು ಮಾತ್ರ. ಈ ಉದ್ದೇಶದತ್ತ ನಿಮ್ಮೆಲ್ಲರ ನಲ್ಮೆಯ ಸಹಕಾರ ಹರಿದು ಬರಲಿ. ಸ್ವಾಮೀಜಿಯವರ ಈ ಸಲಹೆಯನ್ನು ಸರ್ವರು ಅತ್ಯುತ್ಸಾಹದಿಂದ ಸ್ವಾಗತಿಸಿದರು. ಈ ನಿರ್ಣಯ ಸರ್ವಾನುಮತದಿಂದ ಅಂಗೀಕೃತವಾಯಿತು. ಬಳಿಕ ಮುಂದಿನ ಕಾರ್ಯವಿಧಾನದ ಬಗ್ಗೆ ಸಾಕಷ್ಟು ವಿಚಾರ ವಿನಿಮಯ ನಡೆಯಿತು. ಅಂತೂ ಹೀಗೆ ಸಾವಿರದ ಎಂಟುನೂರ ತೊಂಬತ್ತೇಳರ ಮೇ ಒಂದರಂದು ರಾಮಕೃಷ್ಣ ಮಿಷನ್ ಸಂಸ್ಥೆ ಜನ್ಮ ತಾಳಿತೆಂದು ಹೇಳಬಹುದು. ಮೇ ಐದರಂದು ಇನ್ನೊಂದು ಸಭೆ ಸೇರಿತು. ಅದರಲ್ಲಿ ಈ ರಾಮಕೃಷ್ಣ ಮಹಾಸಂಚಲನವನ್ನು ಹೇಗೆ ನಡೆಸಬೇಕು, ಅದರ ಉದ್ದೇಶಗಳು, ಆದರ್ಶಗಳು ಏನೇನು ಎಂಬ ವಿಷಯಗಳನ್ನೆಲ್ಲ ನಿರ್ಧರಿಸಲಾಯಿತು. ಸ್ವಾಮೀಜಿಯವರ ಆದೇಶದಂತೆ ರೂಪುಗೊಂಡ ಆ ಗೊತ್ತುವಳಿ ಹೀಗಿದೆ. ಈ ಸಂಘವು ರಾಮಕೃಷ್ಣ ಮಿಷನ್ ಎಂದು ಕರೆಯಲ್ಪಡುವುದು. ಈ ಸಂಘದ ಉದ್ದೇಶವೇನೆಂದರೆ ಮಾನವತೆಯ ಒಳಿತಿಗಾಗಿ ಶ್ರೀರಾಮಕೃಷ್ಣರು ಬೋಧಿಸಿದ ಮತ್ತು ಸ್ವಯಂ ತಮ್ಮ ಜೀವನದಲ್ಲಿ ಸಿದ್ಧ ಮಾಡಿ ತೋರಿಸಿದ ಸತ್ಯಗಳನ್ನು ಪ್ರಸಾರ ಮಾಡುವುದು ಮತ್ತು ಈ ಸತ್ಯಗಳನ್ನು ಜನರು ತಮ್ಮ ಲೌಕಿಕ, ಬೌದ್ಧಿಕ ಹಾಗೂ ಆಧ್ಯಾತ್ಮಿಕ ಪ್ರಗತಿಗಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಹಾಯ ಮಾಡುವುದು.
ಈ ಮಿಷನ್ನಿನ ಕರ್ತವ್ಯವೇನೆಂದರೆ ವಿಭಿನ್ನ ಮತಧರ್ಮಗಳ ನಡುವೆ ಭ್ರಾತೃತ್ವವನ್ನು ನೆಲೆಗೊಳಿಸಲು ಶ್ರೀರಾಮಕೃಷ್ಣರು ಅಂಕುರಾರ್ಪಣ ಮಾಡಿದ ಸಂಚಲನದ ಕಾರ್ಯಚಟುವಟಿಕೆಗಳನ್ನು ಆ ಎಲ್ಲ ಮತಧರ್ಮಗಳು ಅವಿನಾಶಿಯಾದ ಏಕೈಕ ಸನಾತನ ಧರ್ಮದ ಬೇರೆ ಬೇರೆ ರೂಪಗಳೆಂದು ತಿಳಿದು ಯಥಾರ್ಥವಾಗಿ ನಡೆಸಿಕೊಂಡು ಹೋಗುವುದು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.